ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಬಳದಿರೋ ರೊಟ್ಟಿ ಜೊತೆ ಅಕ್ಕಿ ಗೋಧಿ ರೊಟ್ಟಿ, ಹಾ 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 ಹಾ, ನನಗಂತೂ ತುಂಬ ಇಷ್ಟ. ನಿಜಕ್ಕೂ ಕಹಿ ಕಾಣಿಸ್ತಾನೇ ಇಲ್ಲ, ಸಖತ್ತಾಗಿದೆ. ನಾನು ಮಾಡಿರೋ ಕಾಂಬಿನೇಷನ್ ಮಾಡಿ ತಿನ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, Radha Adugemane ಗೆ ಸ್ವಾಗತ. ಇವತ್ತು ನಾನು ಶುಗರ್ಗೆ ಒಂದು ಒಳ್ಳೆ ಮದ್ದು ಹಾಗಲಕಾಯಿ ಜ್ಯೂಸು ಎಲ್ಲರೂ ಕುಡಿತಾರೆ. ಇವತ್ತು ನಾನು ಹಾಗಲಕಾಯಿ ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ಅಡುಗೆಗೆ ಉಪಯೋಗಿಸೋ ಅಂಥದ್ದು ಇದು, ಶುಗರ್ಗೆ ತುಂಬ ಒಳ್ಳೆಯದು. ಇದನ್ನು ಎಲ್ಲರೂ ಉಪಯೋಗಿಸ್ಬೇಕು ನೋಡಿ. ಹಾಗಲಕಾಯಿ ತೊಗೊಂಡಿದ್ದೀನಿ ಸುಮಾರು 1 kg. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ, ನೀವು ಬೇಕಿದ್ರೆ ಕಮ್ಮಿ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ಹಾಗೆ ನೋಡಿ, ನಾನು ಕಡಲೆಕಾಳನ್ನು ನಾನು ರಾತ್ರಿ ಎಲ್ಲ ನೆನೆಸಿ ಒಂದು ವಿಷಲ್ ಬರ್ಸಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಸೇರಿಸಿ. ಮತ್ತು ಒಂದು ದಪ್ಪದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, 2 ಟೊಮೊಟೊ, ಹುಣಸೆಹಣ್ಣು, ಉಪ್ಪು, ಎಣ್ಣೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸಾಸಿವೆ, ತೆಂಗಿನಕಾಯಿ. ಸುಮಾರು ನಾನು ಒಂದು ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದು ನೋಡಿ, ನಾವು ಮನೇಲಿ ಮಾಡಿರೋ ಸಾಂಬಾರು ಪುಡಿ. ಇದಕ್ಕೆ ಖಾರ ಕೂಡ ಮಿಕ್ಸ್ ಇದೆ, ನಾನೇನು ಖಾರ ಮಿಕ್ಸ್ ಮಾಡಲ್ಲ. ನೀವು ಬೇಕಿದ್ರೆ ನಿಮ್ಮ ಮನೇಲಿ ಮಾಡೋ ಹುಳಿ ಪುಡಿ ಸೇರಿಸ್ಕೊಳ್ಳಿ. ಹುಳಿ ಧನ್ಯ ಪುಡಿ ಯಾವುದೇ ಕಾರಣಕ್ಕೂ ಸೇರ್ಸೋಕೆ ಹೋಗಬೇಡಿ. ಬೇಕಿದ್ರೆ ಯಾರಾದರೂ ನಮ್ಮ ಇಮೇಲ್ ಐಡಿಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ಸೇಲ್ ಮಾಡ್ತೀವಿ. ಈಗ ಮಾಡೋ ವಿಧಾನ ತೋರಿಸ್ತೀನಿ. ಎಣ್ಣೆ ಸೇರಿಸ್ತಾ ಇದ್ದೀನಿ ನಾನು, ಸುಮಾರು ಒಂದು 3 ಸ್ಪೂನಷ್ಟು ಎಣ್ಣೆ ಸೇರಿಸ್ತೀನಿ. ಸಾಸಿವೆ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಸುಮಾರು ಇದು ದಪ್ಪದು 2 ಈರುಳ್ಳಿ ಇದೆ ನೋಡಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಹಾಗಲಕಾಯಿ ಹಾಕ್ತಾಯಿದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ, ಅಂದರೆ ಎಣ್ಣೆಲಿ ಎಷ್ಟು ಫ್ರೈ ಮಾಡ್ತೀವಿ ಅಷ್ಟು ಕಹಿ ಗೊತ್ತಾಗಲ್ಲ ನಮಗೆ ತಿನ್ನಬೇಕಾದ್ರೆ. ಕೆಲವ್ರು ಏನು ಮಾಡ್ತಾರೆ, ಇದರಲ್ಲಿ ಔಷಧಿ ಗುಣ ಇದೆ, ತುಂಬ ಒಳ್ಳೆಯದು. ಮತ್ತು ಏನು ಗೊತ್ತಾ, ಪಾರ್ಕಲ್ಲೆಲ್ಲ ಈ ಜ್ಯೂಸನ್ನ ಹುಡಿಕೊಂಡೋಗಿ ಕುಡಿತಾರೆ. ಇದನ್ನು ಮನೇಲಿ ಯಾವಾಗ್ಲೂ ಒಂದು ವಾರಕ್ಕೊಂದ್ಸರಿ ಅಥವಾ ಒಂದು ತಿಂಗ್ಳಿಗೆ ಒಂದ್ಸರಿನಾದರೂ ತಿನ್ನಬೇಕು. ನನಗಂತೂ ಹಾಗಲಕಾಯಿ ತುಂಬ ಫೇವ್ರೇಟು. ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಗಂಡಸ್ರು ಯಾರೂ ತಿನ್ನಲ್ಲ, ನಾವೆಲ್ಲ ಲೇಡೀಸೇ ತಿನ್ನೋದು ನಮ್ಮ ಮನೇಲಿ. ನಮ್ಮ ತಂಗಿ ಮನೇಲಿ ಎಲ್ಲರೂ ತಿಂತಾರೆ, ಮಕ್ಕಳು ಕೂಡ ತಿಂತಾರೆ ನಮ್ಮ ತಂಗಿ ಮನೇಲಿ. ಇದೆಷ್ಟು ಎಣ್ಣೆಲಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಬೆಲ್ಲ ಕೂಡ ಸೇರಿಸ್ಬಿಡ್ತಾರೆ. ಬೆಲ್ಲ ಸೇರಿಸ್ಬಾರ್ದು ಇದಕ್ಕೆ.
ಹಾಗೆ ನೋಡಿ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಈಗ ಒಂದು ಆಲೂಗೆಡ್ಡೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗೆ ಫ್ರೈ ಆಗಿದೆ ಎಣ್ಣೆಲಿ. ಹಾಗೆ ನಾನು ನೋಡಿ ಕಡಲೆಕಾಳು ನಾನು ರಾತ್ರಿ ನೆನೆಸಿ ಬೇಯಿಸಿ ಇಟ್ಕೊಂಡಿದ್ದೆ. ಸ್ವಲ್ಪ ಉಪ್ಪಾಕಿ ಲೈಟಾಗೆ. ಈಗ ಕೂಡ ನಾನು ಉಪ್ಪು ಸೇರಿಸ್ತೀನಿ. ಮತ್ತು ಇದರಲ್ಲಿ ಸ್ವಲ್ಪ ನೀರಿದೆ, ಹಾಕ್ತಾಯಿದ್ದೀನಿ. ಹಾಗೆ ನೋಡಿ ನಾನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಸುಮಾರು ನಾನು ಒಂದು 2 ಸ್ಪೂನು, ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಸಾಂಬಾರು ಪುಡಿ ಇದೆ. ಹಾಗೆ ನಾನು ನೋಡಿ ಉಪ್ಪು ಸೇರಿಸ್ತಾ ಇದ್ದೀನಿ. ಹಾಗೆ ತೆಂಗಿನಕಾಯಿ ಸುಮಾರು 1 ಹೋಳಿದೆ. ಇದಕ್ಕೆ ತೆಂಗಿನಕಾಯಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೇಕು ತೆಂಗಿನಕಾಯಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಬೇಕಿದ್ರೆ ಇದು ಬೇಯೋಷ್ಟು ನೀರು, ನಮ್ಗೆ ಎಷ್ಟು ಗೊಜ್ಜು ಯಾವ ಥರ ಬೇಕು ಆ ಥರ, ಪಲ್ಯ ಥರ ಬೇಕಂದರೆ ಪಲ್ಯ ಥರ, ಗೊಜ್ಜು ಥರ ಬೇಕಂದರೆ ಗೊಜ್ಜು ಥರ. ನಾವು ಚಪಾತಿಗೆ, ದೋಸೆಗೆ, ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ನೋಡಿ ಹುಣಸೆಹಣ್ಣು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಹುಣಸೆಹಣ್ಣು ಸೇರಿಸಲೇಬೇಕು ಇದಕ್ಕೆ. ಸ್ವಲ್ಪ ಹುಣಸೆಹಣ್ಣು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅಂದರೆ ಒಂದು ದಪ್ಪ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ತೆಗ್ದು ಇಟ್ಕೊಂಡಿದ್ದೀನಿ. ಎಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ವಿಷಲ್ ಬಂದರೆ ಸಾಕು, ಜಾಸ್ತಿ ವಿಷಲ್ ಬೇಡ ಇದಕ್ಕೆ. ಯಾಕಂದರೆ ಆಲ್ರೆಡಿ ಕಾಳು ಬೇಯಿಸ್ಕೊಂಡಿದ್ದೀನಿ ನಾನು ರಾತ್ರಿ ನೆನೆಸಿ. ಒಂದು ವಿಷಲ್ ಬರ್ಸ್ಕೊತೀನಿ. ನೋಡಿ ಸ್ನೇಹಿತರೆ, ಆಗಿದೆ ವಿಷಲ್, ಒಂದು ವಿಷಲ್ಲು ಇದ್ದೀನಿ, ಕರೆಕ್ಟಾಗಿ ಆಗಿದೆ. ಫ್ಲೇವರ್ ಸಖತ್ತಾಗಿದೆ. ಬಿಸಿ ಬಿಸಿ ಬೆರೆಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಹಾಗಲಕಾಯಿ ಪಲ್ಯ ಗೊಜ್ಜು ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿದೆ. ನಾನಂತೂ ಬಳಿಯ ರೊಟ್ಟಿ ಜೊತೆ ಮಾಡಿ ಈಗ ಬ್ಯಾಟಿಂಗ್ ಮಾಡ್ತಾನೇ ಇರ್ತೀನಿ. ನೋಡಿ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ವಿಡಿಯೋ ಶೇರ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ನೋಡಿ ನನ್ನ ವಿಡಿಯೋನ. Thank you, ಧನ್ಯವಾದ.